ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣ ಸುಗ್ರೀವರ ದ್ವಂದ್ವ ಯುದ್ಧ ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸೇನಾ ಸಹಿತನಾದ ಸುಗ್ರೀವನೊಡನೆ ಎರಡು ಗಾವುದ ಉನ್ನತವಾದ ಸುವೇಲ ಪರ್ವತವನ್ನೇರಿ ದಶ ದಿಕ್ಕುಗಳನ್ನು ನೋಡುತ್ತಾ ಅತಿ ರಮ್ಯವಾದ ತ್ರಿಕೂಟ ಪರ್ವತದ ಅಗ್ರಭಾಗದಲ್ಲಿ ವಿಶ್ವಕರ್ಮ ನಿರ್ಮಿತವು ನಾನಾ ಪ್ರಕಾರವಾದ ಉದ್ಯಾನವನಗಳಿಂದ ಅಂತ ರಮಣೀಯವೂ ಆದ ಲಂಕಾ ಪಟ್ಟಣದ ಮಧ್ಯದಲ್ಲಿ ಉಪ್ಪರಿಗೆಯ ಮೇಲಿದ್ದ ರಾವಣನನ್ನು ಕಂಡನು. ಆ ಸಮಯದಲ್ಲಿ ರಾವಣನು ವಿಜಯ ಛತ್ರವೆಂಬ ಸತ್ತಿಗೆಯನ್ನು ಹಿಡಿಸಿಕೊಂಡು ಉಭಯ ಪಾರ್ಶ್ವಗಳಲ್ಲಿಯೂ ಬೀಸುವ ಚಾಮರಗಳ ಮಧ್ಯದಲ್ಲಿ ಸಾಯಂಕಾಲದ ಸೂರ್ಯ ಪ್ರಭೆಯಿಂದ ಸುತ್ತುವರಿಯಲ್ಪಟ್ಟ ಮೇಘಮಂಡಲದಂತೆ ಶೋಭಿಸುತ್ತಿದ್ದನು. ಆಗ ಅತ್ಯಂತ ಸತ್ವ ಸಾಹಸಗಳುಳ್ಳ ಸುಗ್ರೀವನು ಕೋಪಾಟೋಪದಿಂದೆದ್ದು ನಿಂತು ಸುವೇಲ ಪರ್ವತಾಗ್ರದಿಂದ ಅಂತರಿಕ್ಷ ಮಾರ್ಗಕ್ಕೆ ಅಡರಿದನು. ಅವನು ನೇರವಾಗಿ ರಾವಣನಿದ್ದ ಉಪ್ಪರಿಗೆಯ ಮೇಲಕ್ಕೆ ಹೋಗಿ ಸ್ವಲ್ಪವೂ ಭಯವಿಲ್ಲದೆ ಒಂದು ಕ್ಷಣ ಮಾತ್ರ ರಾವಣನನ್ನು ದೃಷ್ಟಿಸಿ ನೋಡಿ ಆತನನ್ನು ಒಂದು ತೃಣಕ್ಕೆ ಸಮಾನವಾಗಿ ಕಂಡು, ಎಲೈ ರಾವಣ, ನೀನು ನಾನು ಲೋಕನಾಯಕನಾದ ಶ್ರೀರಾಮನ ಸಖನು ಮತ್ತು ಪರಮ ಪುರುಷ ಸ್ವರೂಪನಾದ ಆತನಿಗೆ ಭೃತ್ಯನು. ಆ ಶ್ರೀರಾಮನ ಶತ್ರುವಾದ ನಿನ್ನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ನುಡಿದು ರಾವಣನ ಮೇಲೆ ನೆಗೆದು ಆತನ ರತ್ನಮಯವಾದ ಕಿರೀಟವನ್ನು ಸೆಳೆದು ಭೂಮಿಗೆ ಕೆಡಹಿ ತಾನೂ ನೆಲಕ್ಕೆ ಬಿದ್ದು ಅತಿ ಚಮತ್ಕಾರದಿಂದ ತಿರುಗಿ ನೆಗೆದು ಎದುರಾಗಿ ಬಂದನು. ರಾವಣನು ಆತನನ್ನು ಕುರಿತು, ಎಲೈ ಸುಗ್ರೀವ, ನೀನು ಇದುವರೆಗೂ ಸುಗ್ರೀವನಾಗಿದ್ದೆ, ಇನ್ನು ನನ್ನ ದೃಷ್ಟಿಗೆ ಗೋಚರನಾದ ಮೇಲೆ ಗ್ರೀವನಾಗುವೆ ಎಂದು ನುಡಿದು ಎದುರಾಗಿ ಬರುತ್ತಿದ್ದ ಸುಗ್ರೀವನನ್ನು ಅಂಗೈಯಿಂದ ಹೊಡೆದು ಭೂಮಿಗೆ ಕೆಡಹಿದನು. ಹಾಗೆಯೇ ನೆಲಕ್ಕೆ ಬಿದ್ದ ಸುಗ್ರೀವನು ಪುಟ್ಟ ಚೆಂಡಿನಂತೆ ಮೇಲಕ್ಕೆ ನೆಗೆದು ತನ್ನ ಭುಜಗಳಿಂದ ರಾವಣನನ್ನು ಅಪ್ಪಿ ಹಿಡಿಯಲು ರಾವಣನು ತನ್ನ ಭುಜಗಳಿಂದ ಸುಗ್ರೀವನನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಅದರಿಂದ ಅವರಿಬ್ಬರು ಕಂಗೆಟ್ಟು ಬೆವರು ಬಿಟ್ಟು ದೇಹಗಳು ರಕ್ತಮಯವಾಗಿ ಮುಳ್ಳು ಮುತ್ತುಗದ ಮರದಂತೆ ಶರೀರ ಕಾಂತಿಯುಳ್ಳವರಾಗಿ ಅನ್ಯೋನ್ಯ ಮುಷ್ಟಿಘಾತಗಳಿಂದಲೂ ಅಂಗೈ ಪೆಟ್ಟುಗಳಿಂದಲೂ ಒಬ್ಬರನ್ನೊಬ್ಬರು ತಿವಿಯುತ್ತಾ ಆ ಉಪ್ಪರಿಗೆಯ ಜಗಲಿಯ ಮೇಲೆ ಯುದ್ಧ ಮಾಡಿದರು. ಒಬ್ಬರನ್ನೊಬ್ಬರು ಎತ್ತಿ ಹಾಕುತ್ತಾ ಕಾಲುಗಳನ್ನು ಹೊಯ್ದು ಕೆಡಹುತ್ತಾ ಒಬ್ಬರನ್ನೊಬ್ಬರು ಬಿಗಿದು ಹಿಡಿಯುತ್ತಾ ಕಂಕುಳಲ್ಲಿ ಸಿಕ್ಕಿಸಿ ಅದು ಮುತ್ತ ಹುಲಿ ಸಿಂಹಗಳಂತೆ ನಾನಾ ವಿಚಿತ್ರವಾದ ಯುದ್ಧ ಕೌಶಲದಿಂದ ಯುದ್ಧವನ್ನು ಮಾಡಿದರು. ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಬಿಡಿಸಿಕೊಂಡು ಎತ್ತಿ ಹಾಕಿ ನೆಲಕ್ಕೆ ಅಪ್ಪಳಿಸಿ ಮೇಲಕ್ಕೆತ್ತಿ ಹಾಕಿ ಮಂಡಲಾಕಾರವಾಗಿ ತಿರುಗುತ್ತಾ ಹೊಡೆದಾಡಿದರು. ಒಬ್ಬರನ್ನೊಬ್ಬರು ಲಂಘಿಸಿ ಬಾರಿ ಬಾರಿಗೂ ತಿರುಗುತ್ತಾ ಬೀಳುತ್ತಾ ಎದ್ದು ನಿಂತುಕೊಳ್ಳುತ್ತಾ ಓಡುತ್ತಾ ನೆಲಕ್ಕೆ ಬಿದ್ದು ಗೋಮೂತ್ರ ಧಾರೆಯಂತೆ ಡೊಂಕು ಡೊಂಕಾಗಿ ಓಡಿಯಾಡುತ್ತಾ ಟಗರುಗಳಂತೆ ತಾಕುತ್ತಾ ಹಿಡಿಯುತ್ತಾ ಬಿಡುತ್ತಾ ಮೂಡು ಕಚ್ಚಿಕೊಂಡು ನೋಡುತ್ತಾ ಎಡಚಾರಿ ಬಲಚಾರಿಯಾಗಿ ತಿರುಗುತ್ತಾ ಅಪ್ಪಳಿಸಿ ಹೊಯ್ಯುತ್ತಾ ಒಬ್ಬರನ್ನೊಬ್ಬರು ಗುದ್ದುತ್ತಾ ಯುದ್ಧ ಮಾಡಿದರು. ಆ ಸಮಯದಲ್ಲಿ ರಾವಣನು ಸುಗ್ರೀವನ ಪರಾಕ್ರಮವನ್ನು ಕಂಡು ಇನ್ನು ಈ ಸುಗ್ರೀವನೊಡನೆ ಯುದ್ಧವನ್ನು ಮಾಡದೆ ಮಾಯಾ ಬಲವನ್ನು ಆಶ್ರಯಿಸಬೇಕೆಂದು ಕಪಟ ಕೃತ್ಯದಲ್ಲಿ ತೊಡಗಲು ಸುಗ್ರೀವನು ಆತನ ಕಪಟೋಪಾಯವನ್ನು ಕಂಡು ಅಂತರಿಕ್ಷ ಮಾರ್ಗಕ್ಕೆ ಅಡರಿ ಸುವೇಲ ಪರ್ವತದಲ್ಲಿ ಸಮಸ್ತ ಕಪಿಸೇನೆಯ ಸಹಿತನಾಗಿಯೂ ಲಕ್ಷ್ಮಣ ಸಮೇತನಾಗಿಯೂ ಇದ್ದ ಶ್ರೀರಾಮನಿದ್ದೆಡೆಗೆ ಬಂದನು. ವಾನರೇಂದ್ರನು ಹೀಗೆ ಸಾಹಸದಿಂದ ಯುದ್ಧ ಮಾಡಿ ಹಿಂತಿರುಗಿದುದನ್ನು ಕಂಡು ಕಪಿಗಳು ಹರ್ಷಘೋಷ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.